ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣಸಾದ್ರೆ ಕರ್ನಾಟಕ ರೈತರಿಗೆ ಹೊಸದಾಗಿ ಅಪ್ಡೇಟ್ ಬಂದರಾದ ಕರ್ನಾಟಕ ರಾಜ್ಯದಲ್ಲಿ ನೋಡಿ, ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾ ಇರೋದು. ಈ ಒಂದೆಲ್ಲ ಮಾಹಿತಿ ತಿಳಿಸ್ಕೊಡೋಕ್ಕಿಂತ ಮುಂಚಿತವಾಗಿ ಒಂದು ಸಣ್ಣ ಪೀಠಿಕೆ ನೋಡಿ. ಕರ್ನಾಟಕ ರಾಜ್ಯದಲ್ಲಿ ಈಗ ಪ್ರಸ್ತುತ ನವೆಂಬರ್ ತಿಂಗಳಲ್ಲಿ ಹೆಂಗಾಗಿದೆ ಅಂದ್ರೆ, DK Shivakumar ಅಂತಾರೆ, ನಾನೇ ಕುರ್ಚಿ ಮೇಲೆ ಕುಂಡಿರ್ತೇನೆ. ಅದ್ರ ಬಳಿಕ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರು ಅಂತಾರೆ, ನಾನು ಕುರ್ಚಿ ಮೇಲೆ ಕುಂಡಿರ್ತೇನೆ ಅಂತೇಳಿ. ಮತ್ತೆ ಬೇರೆದವ್ರು ಬರ್ತಾರೆ, ನಾನೇ ಕುರ್ಚಿ ಮೇಲೆ ಕುಂಡಿರ್ತಾನೆ ಅಂತೇಳಿ. ಆ ಒಂದು ರಾಜಕೀಯದವ್ರು ಬರ್ತಾರೆ, ನಾನೇ ಕುರ್ಚಿ ಮೇಲೆ ಕುಂಡಿರ್ತಾನೆ ಅಂತೇಳಿ. ಬರೇ ಈ ಒಂದು ರಾಜಕಾರಣಿಗಳು ಬರೇ ಕುರ್ಚಿ ಮೇಲೆ ಕುಂಡ್ರದೇ ನೋಡ್ತಿದ್ದಾರೆ. ಕರ್ನಾಟಕದಲ್ಲಿ ಜನರ ಸಮಸ್ಯೆ ಏನಿದೆ, ರೈತರು ಎದಕ್ಕೆ ಹೋರಾಟ ಮಾಡ್ತಿದ್ದಾರೆ, ರೈತರು ಏನ್ ಕೇಳ್ತಿದ್ದಾರೆ, ಅಥವಾ ಜನರಿಗೆ ಏನ್ ಬೇಕಾಗಿದೆ, ಎಲ್ಲಿ ಹಾದಿ ತಪ್ತಾ ಇದ್ದಾರೆ, ಎಲ್ಲಿ ಏನಾಗಿದೆ, ಏನು ನೋಡ್ತಾ ಇಲ್ಲ. ಇವರೆಲ್ಲ ಕುರ್ಚಿಗಾಗಿನೇ ಇಲ್ಲಿ ಹೋರಾಟ ಮಾಡ್ತಿದ್ದಾರೆ. ಈ ಎಲ್ಲ ಪೀಠಿಗೆ ಹಾಕೋದಕ್ಕೆ ಮುಖ್ಯ ಕಾರಣ ಏನಪ್ಪಾ ಅಂದ್ರೆ, ಈಗ ಬಿಜೆಪಿ ಪಕ್ಷದವರು ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಈ ಒಂದು ಟ್ವೀಟದಲ್ಲಿ ಏನ್ ಮಾಹಿತಿಯನ್ನ ತಿಳಿಸ್ಕೊಟ್ಟಿದ್ದಾರೆ ಅದ್ರ ಬಗ್ಗೆನೇ ವಿವರಿಸ್ತಾ ಇರೋದು. ಇದು ಸಂಪೂರ್ಣವಾಗಿ ರೈತರಕ್ಕೆ ಬೆಂಬಲಾಗುವಂತ ಟ್ವೀಟ್ ಆಗಿರತ್ತೆ. ವಿಡಿಯೋ ಕೊನೆತನಕ ನೋಡಿ, ನೀವು ಕೂಡ ರೈತರಾಗಿತ್ತಂದ್ರೆ ಕೊನೆತನಕ ನೋಡಿ, ಸಂಪೂರ್ಣ ಮಾಹಿತಿ ಅರ್ಥ ಆಗತ್ತೆ. ಮತ್ತೆ ಈ ಒಂದು ಚಾನಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ದಲ್ಲಿ ಯಾರು ನೋಡ್ತಾ ಇದ್ರಲ್ಲ, ಇಲ್ಲಿ ಕೂಡ ಫಾಲೋ ಮಾಡ್ಕೊಳ್ಳಿ. ಬನ್ನಿ ಒಂದೊಂದ ತಿಳಿಸ್ಕೊಡ್ತೇನೆ ವಿತ್ ಲೈಫ್ ಪ್ರೂಫ್ ಆಗಿ, ನಿಮ್ಗೆ ಯಾವುದೇ ರೀತಿಯ ಗೊಳ್ಳಲ್ಲ, ವಿತ್ ಲೈಫ್ ಪ್ರೂಫ್ ಆಗಿ ನೋಡಿ. ಈಗ ಪ್ರಸ್ತುತ ಬಿಜೆಪಿ ಕರ್ನಾಟಕ ಒಂದು ಟ್ವೀಟ್ ಮಾಡಿರತ್ತೆ. ಈ ಒಂದು ಟ್ವೀಟದಲ್ಲಿ ಏನ್ ತಿಳಿಸ್ಕೊಟ್ಟಿದ್ದಾರೆ ಸ್ವಲ್ಪ ಗಮನ ಇಟ್ಟು ನೋಡಿ. ಇಲ್ಲಿ ಯಾವುದೇ ರೀತಿಯ ನಾನು ನಿಮಗೆ ಗೊಳ್ಳು ಫ್ರಾನ್ ತಿಳಿಸ್ಕೊಡ್ತಾ ಇಲ್ಲ. ಇದು ಇವತ್ತೇ ಹಾಕಿನೂ 30 ನಿಮಿಷ ಆಯ್ತು. 30 ನಿಮಿಷದಲ್ಲೇ ಇದನ್ನ ನಿಮ್ಗೆ ತಿಳಿಸ್ಕೊಡ್ತಾ ಇರೋದು. ಇಲ್ಲಿ ನೋಡಿ, ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಆರಂಭಿಸುತ್ತೇವೆ ಅಂತೇಳಿ ಮುಖ್ಯಮಂತ್ರಿ ಅವರು ತಿಳಿಸ್ಕೊಟ್ಟಿದ್ರು. ಹಿಂದ್ಗಡೆ ಸುಮಾರು ಒಂದು ವಾರದೊಳಗಾಗಿನೇ ಈ ಒಂದು ಮೆಕ್ಕೆಜೋಳ ಕೇಂದ್ರನ ಸ್ಥಾಪನೆ ಮಾಡಿ ಆರಂಭಿಸ್ತೀವಿ ಅಂತೇಳಿ ಮಾಹಿತಿನ ತಿಳಿಸ್ಕೊಟ್ಟಿದ್ರು. ಈಗ ಒಂದು ವಾರ ಆಗಿ ಹೋಗ್ತಾ ಬಂತು, 7 ದಿನ ಆಯ್ತು, 8 ದಿನ ಆಯ್ತು, ಈಗ ಪ್ರಸ್ತುತ 9 ದಿನ ಸ್ಟಾರ್ಟ್ ಆಗ್ತಾ ಇದೆ. ಇಲ್ಲಿ ನೋಡಿ, ಈ ಒಂದು ಬಿಜೆಪಿ ಪಕ್ಷದ ಕರ್ನಾಟಕ ಬಿಜೆಪಿ ಕರ್ನಾಟಕ ಏನ್ ಟ್ವೀಟ್ ಮಾಡಿದೆ ಅಂದ್ರೆ, ಮೆಕ್ಕೆಜೋಳ ಖರೀದಿ ಕೇಂದ್ರಗಳನ್ನ ಆರಂಭಿಸುತ್ತೇವೆ ಎಂದು ಮುಖ್ಯಮಂತ್ರಿಗಳು ಅವ್ರದ್ದೊಂದು Twitter ಖಾತೆಯನ್ನು ಕೊಟ್ಟಿದ್ದಾರೆ. ಅವರು ನೀಡಿದ ಆಶ್ವಾಸನೆ ಒಂದು ವಾರ ತುಂಬಿದೆ. ಇವ್ರು ಹೇಳಿ ಒಂದು ವಾರ ಆಯ್ತು, ಒಂದು ವಾರ ಆಯ್ತು, ಇವ್ರು ಬರೇ ಸುಳ್ಳು ಸುದ್ದಿ ಹೇಳ್ತಿದ್ದಾರೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಪ್ರತಿನಿತ್ಯವಾಗಿ ಸುಳ್ಳುಗಳನ್ನ ಹೇಳ್ಕೊಂಡು ಬರುತ್ತಿದೆಯಾ ಹೊರತು ಇದುವರೆಗೂ ರಾಜ್ಯದಲ್ಲಿ ಒಂದೇ ಒಂದು ಖರೀದಿ ಕೇಂದ್ರ ಆರಂಭವಾಗಿಲ್ಲ. ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಕುರ್ಚಿಯಲ್ಲಿ ಕುಂಡ್ರೋಕ್ಕಿಂತ ಮುಂಚಿತವಾಗಿನೇ ಅಥವಾ ಕುರ್ಚಿಯಿಂದ ಇಳೋಕ್ಕಿಂತ ಮುಂಚಿತವಾಗಿನೇ ಈ ಒಂದು ರೈತರಿಗೆ ಮೆಕ್ಕೆಜೋಳ ಖರೀದಿ ಕೇಂದ್ರನ ಆರಂಭ ಮಾಡಿ ಅಂತೇಳಿ ಬಿಜೆಪಿ ಕರ್ನಾಟಕ ಒಂದು ಟ್ವೀಟ್ ಮಾಡಿದೆ. ಇದರಲ್ಲಿ ಏನ್ ತಿಳಿಸ್ಕೊಟ್ಟಿದ್ದಾರೆ ಅದು ಕೂಡ ನೋಡಿ, ಇಲ್ಲಿ ಫೋಟೋ ಕೂಡ ಹಾಕಿದ್ದಾರೆ. ಒಂದು ವಾರ ಆಯ್ತು, 7 ಸುಳ್ಳು ಸುದ್ದಿ. ಒಂದು ವಾರದಲ್ಲಿ 7 ದಿನ ಇರ್ತಾವಲ್ಲ, 7 ದಿನ ಸುಳ್ಳು ಅಂತ ಹೇಳಿದ್ದಾರೆ. ಮೊದಲನೇದಾಗಿ ದಿನ ಒಂದು ಅತಿ ಶೀಘ್ರದಲ್ಲಿ ಖರೀದಿ ಕೇಂದ್ರ ಆರಂಭ ಮಾಡ್ತೇವೆ. ಮೊದಲನೇ ದಿನ ಹೋಯ್ತು, ಅದು ಕೂಡ ಸುಳ್ಳು ಅಂತೇಳಿ ಹೇಳಿದ್ರು. ಅದ ನಂತರ ಎರಡನೇ ದಿನ ಅತಿ ಶೀಘ್ರದಲ್ಲಿ ಪ್ರಕಟ ಅಂದ್ರೆ ಪ್ರಾರಂಭ ಮಾಡ್ತೇವೆ ಅಂತ ಹೇಳಿದ್ರು, ಅದು ಕೂಡ ಸುಳ್ಳಾಯ್ತು.
ಅದ ನಂತರ ಮೂರನೇ ದಿನ ಖರೀದಿ ಕೇಂದ್ರ ಸಿಬ್ಬಂದಿ ಮತ್ತು ಯಂತ್ರೋಪಕರಣಗಳ ಕೊರತೆ ಅಂತ ಹೇಳಿದರು. ಅದ ನಂತರ ದಿನ ನಾಲ್ಕನೇ ದಿನ ಇನ್ನೆರಡು ದಿನದಲ್ಲಿ ಖರೀದಿ ಕೇಂದ್ರ ಆರಂಭ ಮಾಡ್ತೀವಿ. ಅದ ನಂತರ ದಿನ 5 ಕೆಲವೇ ಕ್ಷಣಗಳಲ್ಲಿ ಖರೀದಿ ಕೇಂದ್ರ ಆರಂಭ ಮಾಡ್ತೀವಿ. ದಿನ 6 ಖರೀದಿ ಕೇಂದ್ರ ಆರಂಭಿಸಲು ಆದೇಶ ಹೊರಡಿಸುತ್ತೇವೆ. ದಿನ 7ನೇ ಕೊನೆಯದಾಗಿ ನೋಡಿ, ಖರೀದಿ ಕೇಂದ್ರ ಇನ್ನೂ ಆರಂಭವಾಗಿಲ್ಲ, ಅಡಚಣೆಗಳು ಕ್ಷಮಿಸಿ. ಈ ರೀತಿಯಾಗಿ ಕರ್ನಾಟಕ ಕಾಂಗ್ರೆಸ್ ಸರ್ಕಾರದವರು ಈ ರೀತಿಯಾಗಿ ಹೇಳ್ತಿದ್ದಾರೆ ಅಂತೇಳಿ ಬಿಜೆಪಿ ಪಕ್ಷದವರು ಟ್ವೀಟ್ ಅನ್ನು ಮಾಡಿದ್ದಾರೆ. ಇದು ನಾನು ಹೇಳ್ತಾ ಇಲ್ಲ, ಬಿಜೆಪಿ ಪಕ್ಷದವರು ಟ್ವೀಟ್ ಅನ್ನು ಮಾಡಿದ್ದಾರೆ. ಸಂಪೂರ್ಣವಾಗಿ ಈ ಒಂದು ಬಿಜೆಪಿ ಪಕ್ಷದವರು ರೈತರ ಕಡೆ ಸ್ವಲ್ಪ ಬೆಂಬಲ ಕೊಡ್ತಿದ್ದಾರೆ ಅಂತ ನನಗನ್ಸುತ್ತೆ. ನಾನು ಯಾವುದೇ ಪಕ್ಷದ ಬಗ್ಗೆ ಮಾತಾಡ್ತಾ ಇಲ್ಲ. ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಏನ್ ಜನರಿಗೆ ಕೊರತೆ ಇದೆ, ಜನರಿಗೆ ಏನ್ ಅನ್ಯಾಯ ಆಗ್ತಾ ಇದೆ, ಅದನ್ನ ಎತ್ತಿ ಹಿಡಿಯೋದು ಸರ್ಕಾರದಿಂದ ಅವರಿಗೆ ಸೌಲಭ್ಯ ಕೊಡಬೇಕು. ಇದೇ ಒಂದು ನಿಜವಾದ ಪಕ್ಷ ನೋಡಿ, ಆ ರೀತಿಯಾಗಿ ಮಾಡ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ನೋಡಿ, ಇಲ್ಲಿ ರೈತರ ಪರವಾಗಿನೇ ಇದು ಒಂದು ಟ್ವೀಟ್ ಆಗಿರತ್ತೆ. ರೈತರಿಗೆ ಅನುಕೂಲ ಆಗಲಿ, ಇದು ಮೆಕ್ಕೆಜೋಳ ಕೇಂದ್ರನ ಆರಂಭ ಆಗಿಲ್ಲ, ಆರಂಭ ಮಾಡಿಸಿ ಅಂತೇಳಿ ಸರ್ಕಾರಕ್ಕೆ ಮನವಿ ಸಲ್ಲಿಸ್ತಾ ಆಗಿದೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ comment ಮಾಡಿ. ಈಗ ಬಂದಿರುವಂತ ಅಪ್ಡೇಟ್ ಇದೆ, ಕರ್ನಾಟಕದಲ್ಲಿ ಇನ್ನೂ ತನ ಮೆಕ್ಕೆಜೋಳ ಕೇಂದ್ರ ಇದೆಯಲ್ಲ, ಇದು ಇನ್ನೂ ಆರಂಭ ಆಗಿಲ್ಲ, ಇನ್ನು ಕೆಲವೇ ದಿನ ಆರಂಭ ಮಾಡ್ತಾರ ಅಂತ ಹೇಳಿದ್ದಾರೆ. ಇನ್ನು ನೋಡಬೇಕು, ಆರಂಭ ಆದಾನ ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತಾನೆ. ಆಗ ನಿಮ್ಮ ಒಂದು ಬೆಂಬಲ ಬೆಲೆಯನ್ನ ಕೊಟ್ಟು ನಿಮ್ಮ ಒಂದು ಮೆಕ್ಕೆಜೋಳನ ಖರೀದಿ ಮಾಡಬಹುದು. ಅದ ನಂತರ ಕರ್ನಾಟಕದಿಂದ ನಿಮಗೆ ಬೆಲೆ ಕೂಡ ಸಿಗತ್ತೆ. ಇದು.